ಸ್ನೇಹಿತರೆ, ಈಗ ವಿಶೇಷವಾಗಿ ನಾಳೆ ಮಾಡುವಂಥ ಅಷ್ಟಮಿ ಗೌರಿ ಪೂಜೆ ಆಹ್ವಾನ, ಗೌರಿ ಆಹ್ವಾನ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಯಾವ ರೀತಿ ಮಾಡಬೇಕು, ಎಷ್ಟು ಎಳೆ ದಾರಗಳನ್ನು ಹಾಕ್ಕೊಳ್ಬೇಕು, ಪೂರ್ಣ ವಿವರವಾಗಿ ತೋರಿಸ್ಕೊಡ್ತಾ ಹೋಗ್ತೇನೆ. ನಾಳೆ ದಿವಸ ಮೂರು ಪೂಜೆಯವರು ಗೌರಿ ಆಹ್ವಾನ ಇರ್ತದೆ. ನಾಡದ್ದು ಅಂದರೆ ಸೋಮವಾರ ಗೌರಿಗೆ ನೈವೇದ್ಯ ಇರ್ತದೆ, ಮಂಗಳವಾರ ದಿವಸ ವಿಸರ್ಜನೆ ಇರ್ತದೆ. ಇನ್ನು ಕೆಲವರಿಗೆ ತಿಥಿ ತಿಥಿನೇ ಮುಖ್ಯ ಅನ್ನೋರಿಗೆ, ಅಂದರೆ ಅಷ್ಟಮಿ ತಿಥಿನೇ ಬೇಕು ಅನ್ನೋರಿಗೆ ನಾಳೆಯೇ ಗೌರಿ ಆಹ್ವಾನ, ನಾಳೆಯೇ ಪೂಜೆ ಇರ್ತದೆ. ನಾಡದ್ದು ಅಂದರೆ ಸೋಮವಾರ ದಿವಸ ವಿಸರ್ಜನೆ ಇರ್ತದೆ. ಎಲ್ಲ ರೀತಿ ನಿಮ್ಗೆ ಈಗಾಗಲೇ ಮುಹೂರ್ತಗಳನ್ನ ಹೇಳ್ಕೊಟ್ಟಿನಿ. ಇನ್ನು ಗೌರಿ ಪೂಜೆ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಯಾವ ರೀತಿ ಗೌರಿ ಪೂಜೆಯನ್ನು ಮಾಡಬೇಕು. ನಾಳೆ ಬೆಳಗ್ಗೆ ಬೇಗ ಎದ್ದು ತಲೆ ಮೇಲೆ ಸ್ನಾನ ಹಾಕ್ಕೊಂಡು ಗೌರಿ ಆಹ್ವಾನ ವಿಶೇಷ ಇರ್ತದೆ. ಸಾಕ್ಷಾತ್ ಮಹಾಲಕ್ಷ್ಮಿ ಮನೆಗೆ ಬರ್ತಾಳೆ. ಅದಕ್ಕಾಗಿ ಅಂಗಳದಲ್ಲಿ ಸಾರಿಸಿ ರಂಗವಲ್ಲಿಯನ್ನು ಹಾಕಿ ಗೌರಿ ಮನೆ ಒಳಗೆ ನಡೆದುಕೊಂಡು ಬಂದ ಹಾಗೆ ಪಾದಗಳನ್ನು ಹಾಕ್ಕೊಂಡು ಹೋಗಬೇಕು. ಬಾಗಿಲಲ್ಲಿ ತುಳಸಿ ಮುಂದೆ ಶಂಖ ಚಕ್ರ ಪದ್ಮವನ್ನು ಹಾಕಬೇಕು. ಆಕಳು ಆಕಳ ಕರು ಮನೆ ಬಾಗಿಲಲ್ಲಿ ನಿಂತಿರುವ ಹಾಗೆ ಅಂಗಳದಲ್ಲಿ, ಅಂದರೆ ನಿಮ್ಮ ಒಂದು ಮನೆಯ ಹತ್ತಿರ ಮನೆಯ ಒಳಗೆ ಏನು ಅಂಗಳ ಅಂತ ಹೇಳ್ತೀವಲ್ಲ, ಅಂಗಳದಲ್ಲಿ ಆಕಳು ಆಕಳ ಕರುಗಳನ್ನು ಹಾಕಬೇಕು. ಆನೆ ಅಂಬಾರಿಯನ್ನು ಹಾಕಬೇಕು. ಸೂರ್ಯ ಚಂದ್ರ ಶಂಖ ಗದ ಪದ್ಮ ಎಲ್ಲವನ್ನು ಹಾಕಿ ಈ ಹೊತ್ಸಿಲ ರಂಗೋಲಿ ಹೊತ್ಸಿಲ ಪೂಜೆಯನ್ನು ಮಾಡಿಕೊಂಡು ಪೂರ್ಣವಾಗಿ ಅಂಗಳದಲ್ಲಿ ಸ್ವಚ್ಛವಾಗಿ ಸಾರಿಸಿ ದೇವರ ಮುಂದೆ ತುಳಸಿ ಮುಂದೆ ಒಂದು ದೀಪವನ್ನು ಹಚ್ಚಿಟ್ಕೊಳ್ಬೇಕು. ನಂತರ ಬಾಗಿಲಿಗೆ ತಳಿರು ತೋರಣವನ್ನು ಹಾಕಬೇಕು. ಹಾಕಿ ನೀವು ಅರಿಶಿನವನ್ನು ಹಚ್ಕೊಂಡು ಸ್ನಾನ ಮಾಡಿಕೊಂಡು ನಂತರ ಮನೆ ಒಳಗೆ ಗೌರಿ ನಡೆದ ಬಂದ ಹಾಗೆ ಹೊರಗಿನಿಂದ ಹಿಡಿದು ಮನೆ ಒಳಗೆ ದೇವರ ಮನೆ ತನಕ ಪಾದಗಳನ್ನು ಹಾಕ್ಕೊಳ್ಬೇಕು. ನಂತರ ಮಡಿ ಸೀರೆ ಉಟ್ಕೊಂಡು ಎಲ್ಲಿ ಗೌರಿ ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಎಲ್ಲ ರೀತಿಯನ್ನು ತಯಾರಿಗಳನ್ನು ಮಾಡಿಟ್ಕೊಳ್ಬೇಕು. ಗಂಗೆಗೆ ಗೆಜ್ಜೆ ವಸ್ತ್ರ, ಗೌರಿಗೆ ಗೆಜ್ಜೆ ವಸ್ತ್ರ, ಜೊತೆಗೆ ಶ್ರಾವಣ ಗೌರಿಗೆ ಗೆ ಬೇರೆ ಗೆಜ್ಜೆ ವಸ್ತ್ರ ಇಪ್ಪತ್ತು ಪ್ಲಸ್ ಎರಡು, ಶ್ರಾವ ಅಷ್ಟಮಿ ಗೌರಿಗೆ ಗೆಜ್ಜೆ ವಸ್ತ್ರ, ಮತ್ತು ಕದ್ಲಾರ್ತಿ ಗೌರಿಯನ್ನು ಒಳಗೆ ಕರ್ಕೊಂಬರ್ಬೇಕಾದ್ರೆ ಕದ್ಲಾರ್ತಿಯನ್ನು ಮಾಡಿಕೊಂಡು ಕರ್ಕೊಂಡು ಬರಬೇಕು. ನಾಳೆ ಗೌರಿ ಆಹ್ವಾನ ಮಾತ್ರ ಇದ್ದವರಿಗೆ ತಂಬಿಟ್ಟು ಆರತಿ, ತಂಬಿಟ್ಟು ಮಹಾಲಕ್ಷ್ಮಿಗೆ ತಂಬಿಟ್ಟು ಅಂದರೆ ಬಹಳ ಶ್ರೇಷ್ಠ, ತಂಬಿಟ್ಟು ನೈವೇದ್ಯ ಇರ್ತದೆ. ನಂತರ ಗೌರಿಯನ್ನು ಮೊದಲೇ ಯಾರು ಬರೀ ಬರೆದಿಟ್ಟು ಕೂಡಿಸ್ತೀರಿ, ಯಾವ ರೀತಿ ಬರಿಬೇಕು ಅಂದರೆ ಒಂದು ಕಡೆ ಸಾಯಕ ದೇಹಕ್ಕ ಸೂರ್ಯ ಚಂದ್ರ ಆಕಳು ಆಕಳು ಕರು ಆನೆ ಅಂಬಾರಿ ಮತ್ತು ತುಳಸಿ ಕಟ್ಟಿ ಶಂಖ ಚಕ್ರ ಮಹಾಲಕ್ಷ್ಮಿ ಪ್ರಸೀದ ಅಂಥೇಳಿ ಈ ರೀತಿ ಗೌರಿಯನ್ನು ನೀಟಾಗಿ ಬರೆದು ಇಟ್ಕೊಳ್ಬೇಕು. ಗೌರಿಯನ್ನು ಬರೆದು ಆಕೆಗೆ ಒಂದು ಮುಖವನ್ನು ಕೂಡ ನಾವು ಮಾಡಿಟ್ಕೊಳ್ಬೇಕು. ಗೌರಿಗೆ ಮುಖವನ್ನು ಬರೆದು ಅದರ ಮೇಲೆ ಮುಚ್ಚಬೇಕಾಗ್ತದೆ. ಗೌರಿ ಮೊದಲು ಹೊಟ್ಟೆ ತುಂಬಲಿಕ್ಕೆ ಎಲ್ಲ ಸಾಮಗ್ರಿಗಳನ್ನು ಸಹ ನಾವು ಜೋಡಿಸಿ ಇಟ್ಕೊಳ್ಬೇಕು. ಗೌರಿಗೆ ಹಾಕಲಿಕ್ಕೆ ಕಾಲುಂಗುರ ಪಿಲ್ಲೆ ಇಟ್ಕೊಳ್ಬೇಕು, ನತ್ತಿಟ್ಕೊಳ್ಬೇಕು, ಅರಿಶಿನ ಕುಂಕುಮ ಇಟ್ಕೊಳ್ಬೇಕು. ಮತ್ತು ಗೆಜ್ಜೆ ಮೊದಲು ಆಕೆಗೆ ಮಂಗಳಸೂತ್ರವನ್ನು ಇಟ್ಕೊಳ್ಬೇಕು. ಹೊಟ್ಟೆಯೊಳಗೆ ತು ಹೊಟ್ಟೆ ತುಂಬ್ಕೊಳ್ಳಿಕ್ಕೆ ಒಣ ಕೊಬ್ಬರಿ ಬಟ್ಲು ಅಥವಾ ಚೂರು ಇಟ್ಕೊಂಡ್ರೆ ನಡೀತದ. ಉತ್ತತ್ತಿ, ಅರ್ಶಿನ ಬೇರು, ಮಕ್ಕಳ ಅರ್ಶಿನ ಬೇರು ಸರಿಯಾಗಿರಬೇಕು ಅದು. ನಂತರ ತಾಂಬೂಲ, ದಕ್ಷಿಣೆ ಎಲ್ಲವನ್ನು ಹಾಕಿ ಹೊಟ್ಟೆಯೊಳಗೆ ಹಾಕಿ ಗೌರಿಯನ್ನು ಆಹ್ವಾನ ಮಾಡ್ಕೊಳ್ಳೋದು ಅಂತ ಹೇಳ್ತೇವೆ. ಅಂದರೆ ಗೌರಿ ಹೊಟ್ಟೆ ತುಂಬಿಕೊಳ್ಳೋದು ಅಂಥೇಳಿ. ಗೌರಿಯನ್ನು ಹೊಟ್ಟೆ ತುಂಬಿಕೊಂಡಾದ್ಮೇಲೆ ತುಳಸಿ ಕಟ್ಟಿ ಮುಂದೆ ಕೂಡಿಸ್ಬೇಕು. ಆಕೆಯನ್ನು ಒಳಗೆ ಕರ್ಕೊಂಬರ್ಬೇಕಾದ್ರೆ ಮೊದಲು ಬಾಗಿಲಲ್ಲಿ ಕದ್ದಲ ಆರತಿ ಅಂತ ಹೇಳ್ತೀವಿ. ಅದಕ್ಕೆ ನೀರು ಹಾಕಿ ಅರಿಶಿನ ಕುಂಕುಮ ಸ್ವಲ್ಪ ಹಾ ಮತ್ತು ಅಕ್ಷತೆಯನ್ನು ಹಾಕಿ ಮಾಡ್ತಾರೆ. ಇಲ್ಲಾಂದರೆ ಸುಣ್ಣ ಮತ್ತು ಅರಿಶಿನವನ್ನು ಕೂಡ ಹಾಕಿ ಕದ್ಲಾರತಿ ರೆಡಿ ಮಾಡಿಟ್ಕೊಳ್ಬೋದು. ತಾ ನೈವೇದ್ಯಕ್ಕೆ ತಂಬಿಟ್ಟನ್ನು ಮಾಡಿಟ್ಕೊಳ್ಬೇಕು. ಗೌರಿಗೆ ಬಹಳ ಶ್ರೇಷ್ಠ ಅಂತ ಹೇಳ್ತೀವಿ. ಇನ್ನು ಕೊಬ್ಬರಿ ಭ ಹಾಡಿನಲ್ಲಿ ಬರ್ತದ, ಭಾರಿ ಕೊಬ್ಬರಿ ಬಟ್ಟಲು ಉಡಿ ತುಂಬೆನೆಗೆ ಅಂತ ಹೇಳಿ. ಹಿಂಗಾಗಿ ಹುರಿಗಡಲೆ ಕೊಬ್ಬರಿ ಬಟ್ಲು ಉಡಿ ತುಂಬಬೇಕು ನಾಳೆ ದಿವಸ. ಆಮೇಲೆ ಕ್ಯಾದಿಗೆ ಹೂಗಳನ್ನು ಆಕೆಗೆ ನೀಟಾಗಿ ನಾಳೆ ಎಲ್ಲವನ್ನ ಜೋಡಿಸಿ ಇಟ್ಕೊಂಡ್ಬಿಟ್ರೆ ನೀವು ಪೂಜೆಗೆ ಬಹಳಷ್ಟು ಸರಳ ಅನ್ನಿಸ್ತದ. ಆಮೇಲೆ ನಾಳೆ ದಿವಸ ದಾರವನ್ನು ಹಾಕಬೇಕಾಗ್ತದ. ದಾರವನ್ನು ಸಹ ನಾನು ನಿಮಗೆ ತೋರಿಸ್ತೀನಿ ಹೆಂಗೆ ಅಂಥೇಳಿ. ಈಗ ಆಕೆಗೆ ದಂಡೆಯನ್ನು ಮಾಡಿಟ್ಕೊಳ್ಬೇಕು. ಶ್ರಾವಣ ಗೌರಿಗೂ ದಂಡೆ ಆಗಬೇಕು, ಆಮೇಲೆ ಅಷ್ಟಮಿ ಗೌರಿಗೂ ದಂಡೆ ಆಗಬೇಕಿರ್ಬೇಕು. ಈ ರೀತಿ ದಾರವನ್ನು ಹಾಲಿನಲ್ಲಿ ಎದ್ದಿ ಇಟ್ಕೊಂಡಿರಬೇಕು. ನಂತರ ಅರಿಶಿನವನ್ನು ತೇಯಬೇಕು. ಅರಿಶಿನವನ್ನು ತೈದು ನೋಡ್ರಿ, ಅರಿಶಿನವನ್ನು ತೈದಿಟ್ಕೊಂಡೇವಿ. ತೈದಂಥ ಅರಿಶಿನವನ್ನು ಅದರಲ್ಲಿ ದಾರಕ್ಕೆಲ್ಲ ಹಚ್ಚಿ ದಾರವನ್ನು ರೆಡಿ ಇಟ್ಕೊಳ್ಬೇಕು. ಹದಿನಾರು ಎಳೆ ಎರಡು ದಾರ, ಗೌರಿ ದಾರ ಐದು, ಏಳು ಎಳೆ ಎರಡು ಗೌರಿ ದಾರ. ನಂತರ ನಿಮ್ಗೆ ಮಕ್ಕಳು ಎಷ್ಟಿರ್ತದೋ ಅಷ್ಟು, ಅಂದರೆ ಹೆಣ್ಣು ಮಕ್ಕಳಿದ್ರೆ ಐದು ಎಳೆ, ಗಂಡಸು ಮಕ್ಕಳಿದ್ರೆ ಎಂಟೆಳಿ ದಾರ. ಈ ರೀತಿಯಾಗಿ ಲೆಕ್ಕವನ್ನು ಮಾಡಿ ಹಾಕ್ಕೊಳ್ಬೇಕಾಗ್ತದ. ಶ್ರಾವಣ ಗೌರಿಗೆ ಐದು, ಅಷ್ಟಮಿ ಗೌರಿಗೆ ಏಳು ಎಳಿ ದಾರ ಅಂತ ಹೇಳ್ತೇವೆ. ಅದನ್ನು ಮನೆಯ ಯಾರು ಹಿರೇ ಮನುಷ್ಯರು ಇರ್ತೀರಿ ಅವ್ರು ಹಾಕ್ಕೊಳ್ಬೇಕು. ಉಳಿದವರು ಕೇವಲ ಹದಿನಾರು ಎಳಿ ಮತ್ತು ಒಂದು ಗೌರಿ ದಾರ, ಉಳಿದು ಮಕ್ಕಳು ಎಷ್ಟಿರ್ತಾರೋ ಅಂಥೇಳಿ. ಈಗ ಗೌರಿಯನ್ನು ಈ ರೀತಿಯಾಗಿ ಪೂರ್ಣವಾಗಿ ಅರಿಶಿನ ಕುಂಕುಮ ಹಾಕಿ ಹೊಟ್ಟೆಯನ್ನು ತುಂಬಿಕೊಳ್ಬೇಕು. ಧಾನ್ಯಗಳಿಂದಲೇ ಆಕೆಗೆ ಹೊಟ್ಟೆಯನ್ನು ತುಂಬಬೇಕಾಗ್ತದೆ ಗೌರಿಗೆ. ಈ ರೀತಿಯಾಗಿ ಧಾನ್ಯದಿಂದ ಗೌರಿಗೆ ಹೊಟ್ಟೆಯನ್ನು ತುಂಬಿಕೊಂಡು ಮಾಂಗಲ್ಯ ಆಕೆಗೆ ಧಾರಣವನ್ನು ಮಾಡಿಸ್ಬೇಕು. ಹೊಟ್ಟೆಯೊಳಗೆ ಕಾಲುಂಗುರ ಪಿಲ್ಲೆ ಎಲ್ಲವನ್ನ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಈ ಗೌರಿಯನ್ನು ಜೊತೆಗೆ ಗಂಗೆ ಇಟ್ಕೊಳ್ಬೇಕು, ಒಂದು ತುಪ್ಪದ ದೀಪ ಇಟ್ಕೊಳ್ಬೇಕು. ಎಲ್ಲವನ್ನ ಇಟ್ಕೊಂಡು ತುಳಸಿ ಮುಂದೆ ಹೋಗಿ ಆಕೆಗೆ ಕೂಡಿಸ್ಬೇಕು. ಆಕೆಯನ್ನು ಆಮೇಲೆ ನೀವು ಮನೆ ಒಳಗೆ ಕರ್ಕೊಂಡು ಬಂದು ಸ್ಥಾನ ಯಾವ ಒಂದು ಗೌರಿಯನ್ನು ಪೀಠ ರೆಡಿ ಮಾಡಿರ್ತೀರೋ ಅಲ್ಲಿ ಗೌರಿಯನ್ನು ಕೂಡಿಸಿ ಆದಮೇಲೆ ಕೆಳಗೆ ಒಂದು ಒಂದು ಮುಷ್ಟಿ ಅಕ್ಕಿಯನ್ನು ಹಾಕಿ ಅಷ್ಟದಳ ಕಮಲವನ್ನು ಬರಿಬೇಕು. ಅಷ್ಟದಳ ಕಮಲವನ್ನು ಬರೆದು ಆ ಕಮಲದಲ್ಲಿ ಆ ಪೀಠದಲ್ಲಿ ಅಷ್ಟದಳ ಕಮಲವನ್ನು ಬರೆದು ಅದ್ರ ಮೇಲೆ ಗೌರಿಯನ್ನು ಆಹ್ವಾನ ಮಾಡಿ ಕೂಡಿಸ್ಬೇಕು. ಆಕೆ ಜೊತೆಗೆ ಒಂದು ಸಣ್ಣ ಗಂಗಾ ಗಿಂಡಿ ಇಟ್ಕೊಳ್ಬೇಕು. ಗೌರಿ ಬಂದ್ಲು, ಗಂಗಿ ಬಂದ್ಲು, ಗೌರಿ ಬಂದ್ಲು, ಗಂಗಿ ಬಂದ್ಲು ಅಂಥೇಳಿ ಆಕೆಯನ್ನು ಬಾರಿಸ್ಕೋತ ಊದ್ಕೋತ ಬಾರಿಸ್ಕೋತ ಝಾಂಗ್ಟಿ ಬಾರಿಸ್ಕೋತ ಘಂಟೆಯನ್ನು ಬಾರಿಸ್ಕೋತ ಒಳಗೆ ಕರ್ಕೊಂಡು ಬರಬೇಕು. ಕರ್ಕೊಂಡು ಬಂದು ನೋಡ್ರಿ, ದೇವರ ಮುಂದೆ ಕೂಡ ಈ ರೀತಿ ಒಳಗೆ ನಡೆದ ಅಂದರೆ ದೇವರ ಮನೆಯಲ್ಲಿ ಕೂಡ ಈ ರೀತಿ. ಈಗ ಶ್ರಾವಣ ಗೌರಿ ಪಕ್ಕದಲ್ಲಿ ಅಷ್ಟಮಿ ಗೌರಿಯನ್ನು ಆಹ್ವಾನಕ್ಕೆ ಸಿದ್ಧತೆಯನ್ನು ಮಾಡೇನಿ. ಈ ರೀತಿಯಾಗಿ ಅಲ್ಲಿ ಪಕ್ಕದಲ್ಲಿ ಗೌರಿಯನ್ನು ಕೂಡಿಸ್ಬೇಕು. ಇಲ್ಲಿ ಶ್ರಾವಣ ಗೌರಿ ಮಹಾಲಕ್ಷ್ಮಿ ಇದ್ದಾಳ. ಅದೇ ರೀತಿಯಾಗಿ ಆ ಬಾಜ ಪಕ್ಕದಲ್ಲಿಯೇ ಅಷ್ಟಮಿ ಗೌರಿಯನ್ನು ಸ್ಥಾಪನೆ ಮಾಡಬೇಕು. ನಂತರ ಗಂಗೆಯನ್ನು ಸಹ ಸ್ಥಾಪನೆಯನ್ನು ಮಾಡಬೇಕು. ಈ ರೀತಿಯಾಗಿ ಗೌರಿಗೆ ಆಹ್ವಾನ ನಾಳೆ ದಿವಸ ಆಹ್ವಾನ ಇರ್ತದ. ಅದಾದಮೇಲೆ ದಾರವನ್ನು ಈ ರೀತಿಯಾಗಿ ನಾವು ಒಂದು ವಿಳೆದೆಲೆಯಲ್ಲಿ ಸುತ್ತಿ ಆಕೆಯ ಹೊಟ್ಟೆಯಲ್ಲಿ ದಾರವನ್ನು ಹಾಕ್ಕೊಳ್ಬೇಕು. ಗೌರಿ ಆಹ್ವಾನ ಮಾಡಿಕೊಂಡು ಪೀಠದಲ್ಲಿ ಕುಳಿತ ಮೇಲೆ ಆಕೆಗೆ ದಾರವನ್ನು ಬೇರೆ ಬೇರೆ ಒಂದು ಎಲೆಯಲ್ಲಿ ಸುತ್ತಬೇಕು. ಒಂದೇ ಎಲೆಯಲ್ಲಿ ಎಲ್ಲರ ದಾರವನ್ನು ಸುತ್ತಬಾರ್ದು. ಎಷ್ಟು ಜನ ಮನೆಯೊಳ ಮನೆಯೊಳಗಿರ್ತಿರಲ್ಲ ಅಷ್ಟೂ ಜನರ ದಾರವನ್ನು ಬೇರೆ ಬೇರೆ ಎಲೆಯಲ್ಲಿ ಸುತ್ತಿ ಸ್ವಲ್ಪ ಧಾ ಅದರಲ್ಲಿ ಧಾನ್ಯ ಏನು ತುಂಬ್ತೇವಲ್ಲ ಸ್ವಲ್ಪ ಕಡಿಮೆ ಮಾಡಬೇಕು, ಭಾಳಷ್ಟು ದಾರ ಇದ್ರೆ. ಆ ರೀತಿಯಾಗಿ ಗೌರಿಯ ಹೊಟ್ಟೆಯೊಳಗೆ ದಾರವನ್ನು ಹಾಕ್ಕೊಳ್ಬೇಕು. ದಾರವನ್ನು ಇಟ್ಟು ನಂತರ ಆಕೆಯನ್ನು ಪೀಠದಲ್ಲಿ ಸ್ಥಾಪನೆಯನ್ನು ಮಾಡಿರ್ತಿರಲ್ಲ ಅಲ್ಲಿ ಕುಳಿತು ಮೊದಲು ಕುಲದೇವರ ಪೂಜೆ ಆಗಬೇಕು. ಬೆಳಗ್ಗೆ ಬೇಗ ಎದ್ದು ಕುಲದೇವರ ಪೂಜೆ ಮಾಡದೆ ಗೌರಿ ಆಹ್ವಾನ ಮಾಡ್ಲಿಕ್ಕೆ ಬರುವುದಿಲ್ಲ. ಅದಕ್ಕೆ ನಿಮ್ಮ ಮನೆಯಲ್ಲಿ ನಿಮ್ಮ ಕುಲದೇವರು ಯಾರಿದ್ದಾರೋ ಅವ್ರ ಕುಲದೇವರ ಪೂಜೆಯನ್ನು ಮಾಡಿ ಅವರಿಗೆ ಧೂಪ ದೀಪ ಸ್ವಲ್ಪ ಸಕ್ಕರೆಯನ್ನು ನೈವೇದ್ಯ ಮಾಡಿ ನಂತರ ಗೌರಿ ಕುಳಿತ ಮೇಲೆ ನೀವೇನಾದರೂ ನೈವೇದ್ಯ ಆರತಿ ಮಾಡ್ಬೋದು. ಅಷ್ಟೇ ಮಾಡಿ ಮೊದಲು ಕುಲದೇವರ ಪೂಜೆಯನ್ನು ಮಾಡಿ ಆ ಕುಲದೇವರ ಆಶೀರ್ವಾದವನ್ನು ತೆಗೆದುಕೊಳ್ಬೇಕು. ನಂತರ ಗೌರಿಯನ್ನು ಆಹ್ವಾನ ಮಾಡಿಕೊಳ್ಬೇಕು. ಕುಲದೇವರ ಪೂಜೆ ಆದಮೇಲೆ ಗೌರಿಯನ್ನು ಆಹ್ವಾನ ಮಾಡಿ ಒಂದು ಪೀಠದಲ್ಲಿ ಆಕೆಗೆ ಸಿದ್ಧವಾದಂಥ ಆ ಪೀಠದಲ್ಲಿ ಕೂಡಿಸಿ ಎಲ್ಲ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಈ ರೀತಿಯಾಗಿ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಗೆಜ್ಜೆ ವಸ್ತ್ರ ಹೂವು ಎಲ್ಲವನ್ನ ಏರಿಸಿ ಪೂಜೆಯನ್ನು ಮಾಡಿ ನಂತರ ಆಕೆಗೆ ತಂಬಿಟ್ಟು ಉಡಿಯನ್ನು ತುಂಬಬೇಕು. ಅಂದರೆ ಹುರಿಗಡಲೆ, ಕೊಬ್ಬರಿ ಬಟ್ಟಲು, ಹುರಿಗಡಲೆ ಎಲ್ಲ ಹಾಕಿ ಆಕೆಗೆ ಈ ರೀತಿಯಾಗಿ ಉಡಿಯನ್ನು ತುಂಬಬೇಕು. ನೋಡ್ರಿ, ತೋರಿಸ್ತೀನಿ. ಈ ರೀತಿಯಾಗಿ ಮೊದಲು ಗಣಪತಿ ಪೂಜೆಯನ್ನು ಮಾಡಿಕೊಂಡು ನಂತರ ಆಕೆಗೆ ಕೊಬ್ಬರಿ ಬಟ್ಲು ಈ ರೀತಿ ಹುರುಗಡ್ಲೆ ಹಾಕಿ ತಂಬಿಟ್ಟು ಹಾಕಿ ಉಡಿಯನ್ನು ತುಂಬಬೇಕು. ಇನ್ನು ಇದೆಲ್ಲ ಅದಾದಮೇಲೆ ಈ ಉಡಿಯನ್ನೆಲ್ಲ ತುಂಬೋದು ಎಲ್ಲ ಆದಮೇಲೆ ತಂಬಿಟ್ಟಿನ ಆರತಿಯನ್ನು ಮಾಡ್ತೀವಿ. ಅಂದರೆ ಏನು ಪುಟಾಣಿ ಬೆಲ್ಲ ಸೇರಿಸಿ ಏನು ತಂಬಿಟ್ಟು ಮಾಡ್ಕೊಂಡಿರ್ತೇವಲ್ಲ, ಆ ತಂಬಿಟ್ಟಿನ ಒಂದು ಐದು ಆರತಿಯನ್ನು ಮಾಡಿಟ್ಕೊಳ್ಬೇಕು. ಆರತಿಯನ್ನು ಆಕೆಗೆ ನಾಳೆ ದಿವಸ ಹಾಲು, ಸಕ್ಕರೆ, ಹಣ್ಣು ನೈವೇದ್ಯ ತೋರಿಸಿ, ಆ ತಂಬಿಟ್ಟು ನೈವೇದ್ಯ ತೋರಿಸಿ ಆರತಿಯನ್ನು ಗೌರಿ ಆಹ್ವಾನಕ್ಕೆ ಮಾಡ್ಕೊಳ್ಬೇಕು. ಇನ್ನು ಅಡುಗೆ ನೈವೇದ್ಯ ಇದ್ದರೆ ಅಡುಗೆ ಮಾಡಿ ನೈವೇದ್ಯವನ್ನು ಸಹ ಮಾಡಬೇಕು. ಕೆಲವ್ರ ಮನೆಯಲ್ಲಿ ಪದ್ಧತಿ ಇರ್ತದೆ, ನಮ್ಮ ಮನೆಯಲ್ಲಿ ಹುಗ್ಗಿ ಗೊಜ್ಜು ನೈವೇದ್ಯ ನಾಳೆ. ಆ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇರ್ತದೆ ಆ ರೀತಿಯಾಗಿ ಅಡುಗೆ ನೈವೇದ್ಯವನ್ನೆಲ್ಲ ಮಾಡಿ ನಿಮ್ಮ ಕುಲದೇವರಿಗೂ ನೈವೇದ್ಯವನ್ನು ಮಾಡಬೇಕು. ಈ ರೀತಿಯಾಗಿ ನಾಳೆ ವಿಶೇಷವಾಗಿ ಗೌರಿ ಆಹ್ವಾನದ ನಾಳೆ ತುಂಬಿದ ಅಷ್ಟಮಿ ಅಂತ ಹೇಳ್ತೇವೆ. ಶ್ರಾವಣ ಮಾಸದ ಬಹಳಷ್ಟು ಮುಖ್ಯವಾದಂಥ ಒಂದು ಈ ಒಂದು ಆಚರಣೆ ಬಹಳಷ್ಟು ಫಲವನ್ನು ತಂದು ಕೊಡುವಂಥದ್ದು. ಎಂತಹ ದಟ್ಟ ದರಿದ್ರನೂ ಕೂಡ ತನ್ನ ಎಲ್ಲ ದಾರಿದ್ರ್ಯವನ್ನು ಕಳೆದುಕೊಂಡು ಎಷ್ಟೋ ಸಂಕಟಗಳಿಂದ ಪಾರಾಗ್ತಾನಂತೆ. ಈ ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿ ಮನೆಗೆ ಬಂದು ಕುಳಿತುಕೊಂಡು ಪೂಜೆಯನ್ನು ಸ್ವೀಕಾರ ಮಾಡ್ತಾಳೆ. ಅದಕ್ಕಾಗಿ ನಾಳೆ ದಿವಸ ವಿಶೇಷವಾಗಿ ತುಂಬಿದ ಅಷ್ಟಮಿ ದಿವಸ ಗೌರಿಯನ್ನು ಆಹ್ವಾನ ಮಾಡಿ ಈ ರೀತಿ ಪೂಜೆಯನ್ನು ಮಾಡಿರಿ. ಮತ್ತೆ ಸಿಗ್ತೀನಿ. ನಮಸ್ಕಾರ.